Welcome ನೋಡ್ರಿ ಎಲ್ಲರಿಗೂ ಲೈವ್ಗೆ welcome. Like ಕೊಟ್ಟು ಸಪೋರ್ಟ್ ಮೆಸೇಜ್ ಆದಷ್ಟು. ಹಾಯ್ ಅಂತ ಅಕ್ಕ ಮಹಾದೇವಿ ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ಸಿಸ್ಟರ್, ನಿಮಗೂ ಕೂಡ. ಏನ್ ಮಾಡ್ತಾ ಇದ್ದೀರಾ? ಇನ್ನೊಬ್ರು ಪ್ಲೀಸ್ ಕಡೆ ಮೆಸೇಜ್ ಹಾಕಿ, ನನಗೆ ಓದಕ್ಕೆ ಈಸಿ ಆಗತ್ತೆ ನೋಡಿ. ತ್ರೀ ಜನ ಮೆಂಬರ್ ಇದ್ದೀರಾ, welcome ನೋಡ್ರಿ ಎಲ್ಲರಿಗೂ. ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು ಲೈಕ್ ಕೊಟ್ಟು. ಎಲ್ರೂ ಹೇಗಿದ್ದೀರಾ? ತುಂಬಾ ಜನ ಮೆಸೇಜ್ ಹಾಕ್ತಾ ಇದ್ರು ವಿಡಿಯೋ ಯಾಕೆ ಮಾಡ್ತಾ ಇಲ್ಲ ಅಂತ. ಲೈವ್ ಅಲ್ಲಿ ಹೇಳ್ತೀನಿ ನೋಡಿ ಏನಾಗಿದೆ ಪ್ರಾಬ್ಲಮ್ ಅಂತ. ಮೆಸೇಜ್ ಹಾಕ್ತಾ ಇರಿ ಹಾಗೆ. ಹಾಯ್ ಹಾಯ್ ಎಲ್ರಿಗೂ ಹಾಯ್ ನೋಡಿ. 10 ಜನ ಮೆಂಬರ್ ಇದ್ದೀರಾ, welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು ಎಲ್ಲರೂ.
ಮೆಸೇಜ್ ಹಾಕ್ತಾ ಇರಿ. 22 ಜನ ಎಲ್ರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಆದಷ್ಟು ವಿಡಿಯೋ ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ ಇವತ್ತು. ಹೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. ಮತ್ತೆ ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಮಾಡಿ. ಆದಷ್ಟು ಸ್ವಲ್ಪ ಸಮಯ ಇರಿ. Welcome ನೋಡ್ರಿ ಎಲ್ಲರಿಗೂ, ಆರಾಮಿದ್ದೀರಾ? ನೀವೇನಾದ್ರೂ ಮೆಸೇಜ್ ಹಾಕಿದ್ರೆ ಗೊತ್ತಾಗತ್ತೆ ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ ಅಂತ. ಟೈಮ್ ಓಡ್ತಾ ಇದೆ, ಮೆಸೇಜ್ ಹಾಕಿ ಬೇಗ ಬೇಗ ಲೈಕ್ ಕೊಟ್ಟು.
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ಕೆ ಹೋಗ್ಬೇಡಿ. ಸುಮಾರು ದಿನದಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಲೈವ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ ಎಲ್ಲರೂ ಕೂಡ. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು. ಫೋರ್ ಜನ ಮೆಂಬರ್ ಇದ್ದೀರಾ, ಹೈಟಲ್ಲಿ ಇರಕ್ಕೆ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. Welcome ನೋಡ್ರಿ ಎಲ್ಲರಿಗೂ, ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಯಾಕೆ ಲೈಕ್ ಕೊಡಲ್ಲ, ಮೆಸೇಜ್ ಕೂಡ ಮಾಡಲ್ಲ, ಹೆಂಗಪ್ಪ ಲೈವ್ ಮಾಡೋದು? ವಿಡಿಯೋ ಕೂಡ ಮಾಡ್ತಾ ಇಲ್ಲ ಇತ್ತೀಚೆಗೆ ನಾನು. ಒಂದು ತಿಂಗಳಾನೇ ಆಗಕ್ ಬತ್ತು. ಮನೆ ಒಳಗಡೆ ನೆಟ್ವರ್ಕ್ ಬರಂಗಿಲ್ಲ, ಮನೆ ಒಳಗಡೆ ನಾನು ವಿಡಿಯೋ ಮಾಡೋಕ್ಕೂ ಆಗಲ್ಲ, ಅಪ್ಲೋಡಿಂಗ್ ಮಾಡೋಕ್ಕೂ ಆಗಲ್ಲ. ಇವಾಗ ಸ್ವಲ್ಪ ಅಂಗಡಿ ಕಡೆ ಬಂದಿದ್ದೆ, ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಂಗಿಲ್ಲ.
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನೋಡಿ, ಊಟ ಆಗಿದೆ ಎಲ್ಲರದು? ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮೆಸೇಜ್ ಮಾಡಿ. ನಿಮ್ಗಳ ಸಪೋರ್ಟು, ಒಂದು ಲೈಕು ತುಂಬಾ ಮುಖ್ಯ ನನಗೀಗ. ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಕ್ಕೆ ಬಂದಿದೆ, ಸ್ವಲ್ಪ ಟೈಮ್ ಇದೆ. 3000 ವಾಚ್ ಅವರ್ ಟೈಮ್ ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಸುಮಾರು 140 ತಾಸಿದೆ. ಇನ್ನು 3000 ಕಡಿಮೆ ಇದೆ. ಅದಕ್ಕೋಸ್ಕರ ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ ಎಲ್ಲರೂ ಕೂಡ.
ಅವ ಹೆಂಗಿತ್ತು?
ಯಾರು ತಗೊಂಡು ಎಷ್ಟು ಬೇಕು?
ಯಾರು?
ಮತ್ತೆ ಒಂದು.
ಚಾಕ್ಲೇಟ್.
ಹಾ ಹಾ, ಹುಳಿ ಹುಳಿ ಇರ್ತೈತೆ ಅದು ಮಾಜಾ. ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ನಿಮ್ಗೆ ಸಪೋರ್ಟು, ಒಂದು ಲೈಕು. ತ್ರೀ ಜನ ಮೆಂಬರ್ ಇದ್ದೀರಾ, ಮೆಸೇಜ್ ಹಾಕಿ. ಲೈಕ್ ಕೊಟ್ಟು ಒಂದು ಮೆಸೇಜ್ ಹಾಕಿ. ಏ ಚಲ್ತ ತಾಯಿಗಿಲ್ಲ, ಅದ್ ನೋಡದು ಕವರ್ ಮ್ಯಾಗ. ಬಾಯಲ್ಲಿ ಒರೆಸ್ತನ್. ಇರಿ ಮುಕ್ಕುರ್ತಾವು. ಬಾಯಲ್ಲಿ ಒರೆಸ್ತನ್. ಇರಿಬ್ ಸೇರ್ಕೊಂಡು ಅಂದ್ರ ಒಳಗ ಬ್ಯಾಂಡೇಜ್ದಾಗ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಟ್ಟು ಒಂದು ಸಪೋರ್ಟ್ ಮೆಸೇಜ್ ಮಾಡಿ.
ಒಂದ್ ಮಾಜಾ ಕುಡ್ದ ನೋಡಪ್ಪ, ಬಂದ್ ಎಲ್ಲಾ ಅರ್ಧಕ್ ಅರ್ಧ ಚೆಲ್ಕೊಂಡ್. ಅಂಗಡಿ ಬಂದ ಅಂದ್ರ ಕುರ್ಕುರಿ, ಮಾಜಾ, ಚಿನ್ನಿಯ, ಆ ಕೈ ಹೆಂಗ್ ಮಾಯ್ಬೇಕದ್? ಅದನ್ನ ಆಡ್ಮಾರಿ ಹಂದಿಲ್ ಬಂದ್ರಿ ಎಲ್ಲಿ ಹುಡುಗರು ಕೂತಿರ್ತಾವ ಅಲ್ಲಿ ಹೋಗಿ ಹೋಗ್ತೈತ ಮರಿ. ಆ ಏನತ್ತಾನ? ಹ್ಯಾಂಗ ಏನ ಎಷ್ಟ್ ಜೋರ್ ಹೇಳ್ಬೇಕು? ಮರಿ ಹುಡುಗರು ಎಲ್ಲಿರ್ತಾವಲ್ಲ ಅಲ್ಲಿ ಹೊಕ್ಕಾವತ್ತ ತಿನ್ನದ. ಮಾಜಾ ಕುಡಿದು ಒಟಾಣಿ ಹಾಕ್ತಾರ ಅದಕ್ಕ. ಇಮಲ್ ತಿನ್ಸಿರಿ ಅದಕ್ ಮರಿ? ಆಡಿನ ಮರಿ ವಿಮಲ್ ತಿನ್ಸುದ? ಬಾರಿ ಹುಡುಗರ್ದು. ಸ್ಟಿಂಗಿನ ಗಾಡಿನ ಬರವಲ್ಲಾಗೆ ಸ್ಟಿಂಗ್ ಬರ್ತಾವತ್ ಕೂತ್ ಕೂತ್ ಮನ್ಯಾಗಿನ ಬೊಗ್ಯಾನ ಬಾಂಡೆ ಎಲ್ಲ ಅದಾವ. ಬಂದೇ ಇಲ್ಲ ಅವ್, ಗಾಡಿನ ಬರವಲಾಗೈತಿ. ಮಧು ಮಾಮಾಗ ಹೇಳಿ ನೀ ಬರ್ತಾನ ತರ್ತಾನ ಬರಾಕ್. ಬಿಜಾಪುರಕ್ ಹೋಗ್ಯಾನ, ಬರಾ ತರ್ತಾನ. ಯಾರ್ಯಾರು ತಗೋತೀರಿ ಮಧು? ನೀವ್ ಒಬ್ನೇ? ಒಂದ್ ದಿನಕ್ ಒಂದ್ ಹೋಗ್ತೈತೆ ಆಯ್ತು. ಆ ಅದ್ ಏನ್ ಅನ್ನೋದ ಗೊತ್ತಿಲ್ಲ. ತಂಬಾಕ್ ಅದು. ತೊಗೊಂಡಿವ್, ನಿನ್ನೆ ಬಂದಾವ್. ಕಮರ ಇದು ಹಾಕಾವ ಕಿಮಿಟ್. ಜೈ ಕಿಸಾನ್ ಸಂತೋಷ್ ಕನ್ನಡಿಗ ಗೌಡ್ರು ಬಂದ್ರು ಹಾಯ್ ಅಂತ. ಹಾಯ್ ಬ್ರದರ್, ಲೈಕ್ ಕೊಡಿ ಬ್ರದರ್, ಲೈಕ್ ಕೊಟ್ಟು ಇದೇ ತರ ಸಪೋರ್ಟ್ ಮೆಸೇಜ್ ಮಾಡಿ. ಹಲೋ ಅಂತಿದ್ದಾರೆ. ಊಟ ಆಗಿದೆಯಾ ಬ್ರದರ್? ನಮಸ್ಕಾರ, ನಿಮ್ಗೂ ಕೂಡ ನಮಸ್ಕಾರ ನೋಡಿ ಬ್ರದರ್.
ಲೈಕ್ ಕೊಡಿ ಬ್ರದರ್, ಒಂದ್ ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಲೈಕ್ ಡನ್ ಅನ್ನತ್ತಾರು ಸಂತೋಷ್ ಬ್ರದರು. ಮತ್ತೇನ್ರಿ, ಆರಾಮಿದ್ದೀರಾ? ಹಾ, ಆರಾಮಿದ್ದೀವ್ರಿ ಬ್ರದರ್. ಹುಡ್ಗಗೆ ಆರಾಮಿಲ್ಲ ರೀ, ಏನ್ ಮಾಡೋದ್ರಿ, ಮನಿ ಒಳಗಡೆನೆ ಕೂಡದಾಗೈತ್ರಿ. ಇವತ್ತೇ ಒಂದ್ ಸ್ವಲ್ಪ ಮಾಲಿನ್ ಗಾಡಿ ಬರೋದಿತ್ರಿ, ಅದಕ್ಕೆ ಬಂದಿದ್ವಿ ನೋಡ್ರಿ ಅಂಗಡಿ ಕಡೆ. ನೀವ್ ಆರಾಮಿದ್ದೀರಿ ಬ್ರದರ್? ಹೌದ್ರಿ ಅಂತಿದ್ದಾರೆ. ನಾವು ಸೂಪರ್ ಅಂತಿದ್ದಾರೆ ಬ್ರದರು. ಯಾವ ಊರ್ರಿ ನಿಮ್ದು? ಯಾವ ಊರ್ರಿ ನಿಮ್ದು ಅನ್ನತಿದ್ದಾರೆ ಬ್ರದರ್. ಹೊಸಬ್ರಿದ್ದಾರೆ ನೋಡಿ, ನಮ್ಮ ಊರ ಹೆಸರು ಕೇಳ್ತಾ ಇದ್ದಾರೆ. ಯಾವ ಊರಿ ನಿಮ್ದು ಅಂತಿದ್ದಾರೆ ಸಂತೋಷ್ ಬ್ರದರು. ಬ್ರದರ್, ಸ್ವಲ್ಪ ಟ್ಯಾಕ್ಟರ್ಸ್ ಹಾಡ ಹಚ್ಕೊಂಡ್ ನೋಡ್ತಾ ಇದ್ರ, ಅದಕ್ಕೆ ಮ್ಯೂಟ್ ಮಾಡಿದೆ ನೋಡ್ರಿ.
ನಮ್ದು ಬಬಲೇಶ್ವರ್ ತಾಲೂಕ್ ಬರ್ತೈತ್ ನೋಡ್ರಿ ಬ್ರದರ್. ತಾಜ್ಪುರ್ PM ಅಂತ ಸಣ್ಣ ಪುಟ್ಟ ಹಳ್ಳಿ ಐತ್ರಿ. ಬ್ಲೂ ಕೊಡಿ, ಕೊಡ್ರಿ ಬ್ರದರ್. ಬರಂಗಿಲ್ಲ ರೀ ನನಗೆ ಬ್ಲೂ ಕೊಡಕ್ಕೆ. ಬಾಳ ದಿನ ಆಯ್ತ್ರಿ ಲೈವ್ ಬಿಟ್ಟಿನ್ರಿ ನಾನು. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿ ನಿಮ್ಗೆ ಗೊತ್ತಾಗಂಗಿಲ್ಲ ಬ್ರದರ್. ಮ್ಯೂಟ್ ಆಗಿದೆ. ಹೌದು ಬ್ರದರ್, ಮ್ಯೂಟ್ ಮಾಡಿದ್ದೆ ರೀ ಅವಾಗ್ಲೇ. ಸೂಪರ್ ಅನ್ನತ್ತಾರು ಸಂತೋಷ್ ಬ್ರದರು. ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ ಲೈಕ್ ಕೊಟ್ಟು. ಹೌದಾ ಅಂತಿದ್ದಾರೆ ಬ್ರದರ್. ಹೌದು ಬ್ರದರ್, ನಾನು ಸುಮಾರು ದಿನ ಆಯ್ತು ಲೈವ್ ಬಿಟ್ಟಿದ್ದೆ ಬ್ರದರ್, ಮತ್ತೆ ಸ್ಟಾರ್ಟ್ ಮಾಡಿ ನನ್ಗೆ ಗೊತ್ತಾಗ್ತಾ ಇಲ್ಲ.
ಚೇಂಜ್ ಆಗ್ತಾ ಇರಿ ಹಾಗೆ.